ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಎಲ್ಲ ಫ್ರೆಶ್ ಆಗಿ ವ್ಲಾಗ್ನ ಸ್ಟಾರ್ಟ್ ಮಾಡಕ್ಕಂತೀನಿ. ಅನ್ವಿತಾ ಅರುಣ್ ಇನ್ನೂ ಎದ್ದಿಲ್ಲ, ಸೊ ಎಬ್ಸಾಕಂತೀನಿ. ನಾನು ರೆಡಿ ಹಾಕ್ಕೊಂತಾನೆ ಎಬ್ಸಾಕಂತೀನಿ. ಅವೊಂದು ಜಳಕಾಯ್ತು ನೋಡ್ರಿ. ಅವ ಈಗ ಬ್ಯಾಗ್ ಪ್ಯಾಕ್ ಮಾಡಕ್ಕಂತಾಳ. ಆ್ಯಂಡ್ ತಂಗಿನೂ ಈಗ ಸ್ನಾನಕ್ಕೆ ಹೋಗ್ಯಾಳ. ಅರುಣನು ಇತ್ತಾಗ ಗೋಡಿ ಕಡೆ ಮುಕ್ಕೊಂಡಾನ. ಆ್ಯಂಡ್ ತಮ್ಮ ಮತ್ತು ಹಸ್ಬೆಂಡು ನಮ್ಗಿಂತನ ಮೊದಲ ಎದ್ದು ಅವರು ಜಳಕ ಗಿಳಕ ಎಲ್ಲ ಮಾಡ್ಕೊಂಡು ಗೋವಿಂದರಾಜಿಗೆ ಹೋಗ್ಯಾರ ನೋಡ್ರಿ. ನೆನ್ನೆ ನೈಟ್ ತಮ್ಮ ಬರಲಿಲ್ಲ ಗೋವಿಂದರಾಜ್ಗೆ, ಯಾಕಂದ್ರೆ ಸ್ವಲ್ಪ ಹೊಟ್ಟೆ ನೋವು ಅನ್ನಕಂತಿದ್ದವ ನಿನ್ನೆ ರೂಮಿಗೆ ಬರೋಣ. ಸೊ ಹಂಗಾಗಿ ಬರಕಂತ ರೆಡಿಯಾಗಿ, ಇಲ್ಲ ನೀವು ಹೋಗಿ ಬರ್ರಿ ನಾ ಮಕ್ಕೊಂತೀನಿ ಅಂತ ಅಂದ. ಸೊ ನಾನು ನೈಟ್ ಅವ ಬರಲಿಲ್ಲ. ಆ್ಯಂಡ್ ಹಸ್ಬೆಂಡು ನಿನ್ನೆ ಗೋವಿಂದರಾಜಿಗೆ ಬರೋಕ್ಕಾಗಲಿಲ್ಲ ಫ್ರೆಂಡ್ಸ್, ಹಾಫ್ ಪ್ಯಾಂಟ್ ಹಾಕ್ಕೊಂಡಿವಿ ಅಂತಂದು ಒಳಗೆ ಬಿಡಲಿಲ್ಲ ಅವ್ರನ್ನ. ಸೊ ಹಸ್ಬೆಂಡ್ಗೂ ಗೋವಿಂದರಾಜ ದರ್ಶನ ಆಗಿಲ್ಲ ಆ್ಯಂಡ್ ತಮ್ಮನೂ ಗೋವಿಂದರಾಜ ದರ್ಶನ ಮಾಡಿಲ್ಲ. ಹಾಗಾಗಿ ಇಬ್ಬರು ಬೆಳಗ್ಗಿನ ಜಳಕ ಮಾಡಿಕೊಂಡು 5 ಗಂಟೆ 5:30ನ ಆಗಿತ್ತು ಅವರು ಹೋಗುವಾಗ. ಸೊ ನಮ್ಮನ್ನ ಎಬ್ಬಿಸಿ ಹೋದ್ರು, ನಾವು ಬರುವಾಗ ರೆಡಿ ಆಗಿರ್ರಿ ಅಂತಂದು. ಸೊ ನಾವು ಎದ್ದೀಗ ರೆಡಿ ಆಗಕ್ಕಂತೀವಿ. ಆ್ಯಂಡ್ ಇದು ಲಾಸ್ಟ್ ತಿರುಪತಿ ವ್ಲಾಗ್ ಆಗಿರ್ತೈತಿ ನೋಡ್ರಿ. ಸೊ ಇವತ್ತು ಒಂದಿಷ್ಟು ಪ್ಲೇಸಸ್ನ ನೋಡೋ ಪ್ಲ್ಯಾನ್ ಮಾಡ್ಕೊಂಡೇವಿ. ನನ್ನ ನೈಟನ ಹಸ್ಬೆಂಡ್ ಎಲ್ಲ ನೋಟ್ ಮಾಡಿ ಇಟ್ಕೊಂಡಾರ, ಎಲ್ಲೆಲ್ಲಿ ಹೋಗೋದು ಹೆಂಗೆ ಹೋಗೋದು ಅಂತಂದು. ಸೊ ನಾವು ಅನ್ಕೊಂಡಾಗನ ನೋಡೋಕೆ ಆಯ್ತಾ ಇಲ್ಲ ಅಂತಂದು ಇವತ್ತಿನ ಡೇ ವ್ಲಾಗ್ನಾಗ ಶೇರ್ ಮಾಡ್ಕೊಂಡು ನೋಡ್ರಿ. ತಿರುಪತಿ ನಿಯರ್ ಇರುವಂಥ ಭಾಳ ದೂರ ದೂರ ಆದ್ರೆ ಆಗಂಗಿಲ್ಲ ಕವರ್ ಮಾಡಕ್ಕೆ. ಯಾಕಂದ್ರೆ ಇವತ್ತು ಎಷ್ಟೊತ್ತಿದ್ರು 4-5 ಗಂಟೆನೊಳಗೆ ಒಟ್ಟು ರೂಮ್ ಚೆಕ್ಔಟ್ ಮಾಡಬೇಕು. ಯಾಕಂದ್ರೆ ನಿನ್ನೆ ನಾವು 5:30ನ ಆಗಿತ್ತು ಇದು ರೂಮ್ಗೆ ನಾವು ಚೆಕ್ ಇನ್ ಆಗುವಾಗ. ಮತ್ತೊಂದು 5-10 ನಿಮಿಷ ಲೇಟ್ ಆದ್ರೆ ಮತ್ತೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ ರೂಮ್ಗೆ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಟೈಮು 8 ಓ ಕ್ಲಾಕ್ ಆಯಿತು. ಸೊ ಈಗ ಎಲ್ಲರೂ ರೆಡಿಯಾಗಿ ರೂಮಿಂದ ಹೊರಗೆ ಬಂದೆ ನೋಡ್ರಿ. ಸೊ ಫಸ್ಟಿಗೆ ಎಲ್ಲಿ ಹೋಗೋದು? Auto stand.
ಇದು ನಾಷ್ಟಾ ಗಿಷ್ಟ ಮಾಡ್ತಾರೆ ಇಲ್ಲ?
ನಾಷ್ಟ ಮಾಡೋದು.
ನಾಷ್ಟ ಎಲ್ಲಿ ಮಾಡ್ತಾರೆ?
ಎಲ್ಲರೂ ಕಾಲು ನೋವು ಭಾಳ ಆಗ್ಬಿಟ್ಟು ನೋಡ್ರಿ, ನಡಿಯಕ್ಕೆ ಬರುವಲ್ಲು. ಅಷ್ಟು ಕಾಲು ನೋವು, ಫುಲ್ ಟಯರ್ಡ್ ಆಗ್ಯಾರ ಎಲ್ಲರೂ. ಸೊ ಸರಿಯಾಗಿ ನಿದ್ದೆನೂ ಇಲ್ಲ. ಎಸ್, ಈಗ ನೋಡ್ರಿ ಇಲ್ಲೇ ಈಗ ನಾಷ್ಟ ಮಾಡಕ್ ಬಂದೀವಿ. ಹೋಟೆಲಿಗೆ ಬಂದಿಲ್ಲ, ಇಲ್ಲೇ ಬೀದಿ ಬದಿ ಎಲ್ಲ ಇಡ್ಲಿ ದೋಸೆ ಎಲ್ಲ ಮಾಡಕ್ಕಂತಿದ್ರು. ಸೊ ಇಲ್ಲಿ ಈಗ ನಾಷ್ಟ ಮಾಡ್ಕೊಂಡು ಹೋದ್ರಾತು ಅಂಥೇಳಿ ನಾಷ್ಟ ಮಾಡಕ್ಕಂತೀವಿ. ಎಲ್ಲರೂ ಇಡ್ಲಿನ ತಗೊಂಡ್ವಿ. ಅರವಿಂದ್ಗೆ ದೋಸೆ ಬೇಕಂತ, ಮಸಾಲೆ ದೋಸೆ, ಇಡ್ಲಿ ಒಲ್ಲೆ ಅಂತವ. ಇಡ್ಲಿ ತಿನ್ನಂದ್ರು ಕೆಲವಲ್ಲ, ಮಾರಿ ಗಂಟು ಮುಖ ಕುಂತ ನೋಡ್ರಿ, ನಂಗೆ ದೋಸೆನ ಬೇಕು ಅಂತೇಳಿ. ಸೊ ಮತ್ತೆ ಅವಾಗ ದೋಸೆ ಮಾಡಕ್ಕೆ ಹೇಳಿವಿ. ಆ್ಯಂಡ್ ತಮ್ಮಗ ಇಡ್ಲಿನೂ ಒಲ್ಲೆ ಅಂತವ, ದೋಸೆನೂ ಒಲ್ಲೆ ಅಂತ, ಪಲಾವ್ ಬೇಕಂತ. ಸೊ ಇಲ್ಲಿ ನೋಡಿದ್ರೆ ಪಲಾವ್ ಎಲ್ಲೂ ಮಾಡಕ್ಕಂತಿಲ್ಲ. ಸೊ ಇದು ಬಿಟ್ಟು ಮತ್ತು ಬೇರೆ ಕಡೆನೂ ಹೋಗಿ ಕೇಳಿದ್ವಿ, ಅಲ್ಲಿನೂ ಪಲಾವ್ ಇರಲಿಲ್ಲ. ಆ್ಯಕ್ಚುಲಿ ಬೆಳಗ್ಗೆ ಟೈಮ್ನಾಗ ಪಲಾವ್ ಅದು ಇರಂಗಿಲ್ಲ, ಹಿಂಗೆ ಆಫ್ಟರ್ನೂನ್ ಮಧ್ಯಾಹ್ನ ಊಟಕ್ಕೆ ಹಿಂಗೆ ಪಲಾವ್ ಇರ್ತೈತಿ ನೋಡ್ರಿ. ಇನ್ನೊಂದು ಎರಡು ಕಡೆ ಹಸ್ಬೆಂಡ್ ನೋಡ್ಕೊಂಡು ಬಂದರು, ಅಲ್ಲೂ ಇರಲಿಲ್ಲ ಹೋಟೆಲ್ನಾಗ ಪಲಾವು. ಇವನ ಇಡ್ಲಿ ತಿನ್ನು ಅಂತಂದು ಹೇಳಿದ್ವಿ, ತಿನ್ನಕ್ಕಂತ ವಾಮಿಟ್ ಬಂದಂಗೆ ಆಯ್ತು ಅವಾಗ. ಸೊ ಇಲ್ಲ ನಾನು ಬರಂಗಿಲ್ಲ, ನೀವು ಅಷ್ಟೇ ಹೋಗ್ರಿ ಅಂತಂದು ಹೊಳ್ಳಿ ರೂಮಿಗೆ ಹೊಕ್ಕಿನ ಅಂತಂದ. ಸೊ ಅವಾಗ ಸ್ವಲ್ಪ ಲೈಟಾಗಿ ಜ್ವರ ಬಂದಂಗೆ ಆಗೈತಿ ನೋಡ್ರಿ, ಮೈಕೈ ನೋವು ಸುಸ್ತು ಅನ್ನಕಂತಾನ. ಸೊ ಹಂಗಾಗಿ ಮತ್ತೇನು ಮಾಡೋದು ನೋಡ್ರಿ, ಹೋಗಕ್ಕಂತೀವಿ ರೆಡಿ ಆಗೀವಿ. ಸೊ ಹೋಗೋ ಟೈಮ್ನಾಗ ಹಿಂಗತೆ ಆತು, ರೂಮಿಗೆ ಹೊಕ್ಕಿವಿ ಅಂತಂದ. ಅವನೊಬ್ಬನ ಬಿಟ್ಟು ಹೆಂಗೆ ಹೋಗೋದು ಅಂತಂದು, ಸೊ ಅವ್ವ ನಾನು ಅವನ ಜೊತೆ ಇರ್ತೀನಿ, ನೀವು ಅಷ್ಟೇ ಹೋಗಿ ಬರ್ರಿ ಅಂತ ಅಂದು. ಸೊ ಅವ್ವ ಮತ್ತು ತಮ್ಮ ಇಬ್ಬರು ರೂಮಿಗೆ ಹೋದ್ರು ಹೊಳ್ಳಿ ರಿಟರ್ನ್. ಅಲ್ಲಿ ಹೋಟೆಲಿಂದ ಏನು ಬೀದಿ ಬದಿ ಉಣ್ಣಾಕಂತಿದ್ವಲ್ಲ, ಸೊ ಅಲ್ಲಿಂದ ಏನು ರೂಮ್ ಭಾಳ ದೂರ ಇಲ್ಲ. ಸೊ ಹಸ್ಬೆಂಡ್ ಮತ್ತೆ ರೂಮಿಗೆ ಹೋಗಿ ಕಳಿಸಿ ಬಂದು ನೆಕ್ಸ್ಟ್ ಇಲ್ಲಿ ಬಸ್ ಸ್ಟಾಪಿಗೆ ಬಂದ್ವಿ. ಬಸ್ ಸ್ಟಾಪ್ ಹತ್ರ ಇಲ್ಲಿ ಚಿತ್ರಾನ್ನ ಕಾಣಿಸ್ತು. ಸೊ ಚಿತ್ರಾನ್ನ ಹೋಗಿ ತೊಗೊಂಡೋಗಿ ಕೊಟ್ವಿ. ಸೊ ಅದನ್ನು ಹೋಗಿ ತಿನ್ನಕ್ಕೆ ಆಗಲಿಲ್ಲ ಅಂತ ಮತ್ತು ಆ್ಯಪಲ್ ತೊಗೊಂಡೋಗಿ ಕೊಟ್ಬಿಟ್ಟು ಬಂದರು ನೋಡ್ರಿ. ಎಲ್ಲರಿಗೂ ಒಂದು ರೀತಿ ಲಾಸ್ಟ್ ಡೇ ಮೂಡ್ ಆಫ್ ಆಗಿಬಿಡ್ತು. ಸೊ ತಿರುಪತಿ ಬಂದಿಂದ ಕಾಳಹಸ್ತಿ ನೋಡ್ಕೊಂಡು ಹೋಗ್ಬೇಕಂತ, ಕಾಳಹಸ್ತಿ ನೋಡಿಕೊಂಡು ಯಾವ ಟೆಂಪಲ್ ಯಾವ ಊರಿಗೂ ಹೋಗ್ಬಾರ್ದು ಅಂತ ನೋಡ್ರಿ. ಆ್ಯಂಡ್ ಇನ್ನೂ ಎರಡು ಪ್ಲೇಸ್ ನೋಡು ಪ್ಲ್ಯಾನ್ ಇತ್ತು, ಆ ಎರಡು ಪ್ಲೇಸ್ನ ನೋಡಿಕೊಂಡು ನೆಕ್ಸ್ಟು ಕಾಳಹಸ್ತಿ ನೋಡ್ಕೊಂಡು ಬರ್ಬೇಕಂತ ಅನ್ಕೊಂಡಿದ್ವಿ. ಸೊ ತಮಗೆ ಹಿಂಗಾಗಿರೋದ್ರಿಂದ ಎರಡು ಪ್ಲೇಸ್ ಕ್ಯಾನ್ಸಲ್ ಮಾಡಿ ಜಸ್ಟ್ ಬರೀ ಕಾಳಹಸ್ತಿ ಒಂದ ನೋಡಿಕೊಂಡು ಬರ್ನು ಅಂತೇಳಿ ಈಗ ಹೊಂಟೀವಿ ನೋಡ್ರಿ. ಈಗ
ಕಾಳಹಸ್ತಿ ಬಂದಿದ್ದೀವಿ. ಇಲ್ಲಿ ಮೇಲೆ ಬೆಟ್ಟದ ಮೇಲೆ ಹೋಗ್ಬೇಕು. ನಮ್ಮ ಮಗಳು ಹತ್ತಕ್ಕೆ ಒಲ್ಲೆ ಅನ್ನಕತ್ತಿದ್ದಾಳೆ, ಕಾಲು ನೋವು ಆಗ್ತಾವು, ಒಳ್ಳೆ ಹೋಗ್ಬಿಟ್ಟು ಬರ್ರಿ ಅನ್ನಕತ್ತಿದ್ದಾಳೆ.
ಬೆಟ್ಟದ ಮ್ಯಾಗ ಹೋಗ್ಬೇಕನ? ಏ ಭಾಳ ದೂರ ಐತಿ.
ಅಲ್ಲಿ ಹೋಗಿ ನೋಡು, ಅಲ್ಲಿ ಕಾಣುತ್ತಲ್ಲ ಮೇಲೆ.
ಹಾ ಐತೈತಿ.
ಆಯ್ತು ನೋಡೋಣ ಬಾ. ನಾನು ಈಗ ಫಸ್ಟ್ ಬಂದೀನಲ್ಲ, ಬನ್ರಿ.
ಸೊ ಎಸ್ ನೋಡ್ರಿ, ಈಗ ಕಾಳಹಸ್ತಿ ಟೆಂಪಲ್ ಬಂದ್ವಿ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ತಿರುಪತಿಯಿಂದ ಎಷ್ಟು ಕಿಲೋಮೀಟರ್? 30. ತಿರುಪತಿಯಿಂದ 30 ಕಿಲೋಮೀಟರ್ ಐತಿ ಅಂತ ನೋಡ್ರಿ ಕಾಳಹಸ್ತಿಗೆ. ಸೊ ಇಲ್ಲೂ ಟೆಂಪಲ್ ಒಳಗ ಮೊಬೈಲ್ ಅಲೋ ಇಲ್ಲ ಅನ್ಸುತ್ತ. ಸೊ ನೋಡ್ರಿ ಫ್ರೆಂಡ್ಸ್, ರೋಡ್ ಮೇಲೆ ನಿಂತು ನೋಡಿದ್ರ ಕಾಳಹಸ್ತಿ ಟೆಂಪಲ್ ಈ ರೀತಿಯಾಗಿ ಕಾಣಿಸುತ್ತ. ಸೊ ನೋಡ್ತಾ ಇರ್ಬೋದು, ಇದು ಗೋಪುರ. ಸೊ ರೋಡ್ ಮೇಲೆ ನಿಂತ್ರ ಔಟ್ಲುಕ್ ಈ ರೀತಿಯಾಗಿ ಐತಿ ನೋಡ್ರಿ. ಸೊ ಬರ್ರಿ, ಈಗ ಯಾಕೆ ತೋರ್ಸಕತ್ತೀನಿ ಅಂತಂದ್ರ ಒಳಗ ವಿಡಿಯೋ ಮಾಡಕ್ಕ ಮತ್ತ ಫೋಟೋಗ್ರಫಿ, ಸೊ ಇದಕ್ಕೆ ಯಾವ್ದೂ ಅಲೋ ಇಲ್ಲ. ಮೊಬೈಲ್ ಇಲ್ಲಿ ಹೊರಗೆ ಇಸ್ಕೊಂತಾರ ಅಂತಂದ್ ಕಾಣುತ್ತ. ಅಂದ್ರೆ ಹಿಂಗ ತಿರುಪತಿ ಒಳಗ ಬೇರೆ ಕಡೆ ಎಲ್ಲ ಇಸ್ಕೊಂಡಲ್ಲ, ತಿರುಮಲ ಒಳಗ ಮೊಬೈಲ್ ಎಲ್ಲ ಡೆಪಾಸಿಟ್ ಮಾಡಿ ಹೋಗ್ಬೇಕು ಹೊರಗ. ಸೊ ಹಂಗಾಗಿ ಮೊದ್ಲ ಈಗ ತೋರ್ಸಕತ್ತೀನಿ. ನನ್ನ ವಾಯ್ಸ್ ಒಂದ್ ನೋಡ್ರಿ, ಟ್ರಿಪ್ ಬಂದಾಗ ಹೆಂಗಾಗೈತಿ ಅಂತೇಳಿ ಚಂದ ಮಾತಾಡಕ್ಕೂ ಆಗವಲ್ದು, ಬೇಜಾರಾಗತೈತಿ.
ಕಾಶಿ ವಿಶ್ವನಾಥ ಟೆಂಪಲ್ ನೋಡ್ರಿ, ಮಂಗಳಾರತಿ ಮಾಡಾಕತ್ತಾರ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಇಲ್ಲೂ ಒಳಗೆ ಮೊಬೈಲ್ ಅಲೋ ಇರಲಿಲ್ಲ. ಸೊ ಮೊಬೈಲ್ ಡೆಪಾಸಿಟ್ ಮಾಡಿ ಮತ್ತು ಒಳಗೆಲ್ಲ ದೇವ್ರ ದರ್ಶನ ತಗೊಂಡು ಟೆಂಪಲ್ ಅಂಕರ್ ಭಾರಿ ಮಸ್ತ್ ಇತ್ತು.
ದೊಡ್ಡ ದೇವಸ್ಥಾನ,
ತಿರುಪತಿಗಿಂತ ದೊಡ್ಡದೊಂದು ದೊಡ್ಡದಿತ್ತು ನೋಡ್ರಿ.
ದೊಡ್ಡದ
ಒಳಗೆ ಕ್ಯೂ ಇತ್ತು, ಆದ್ರೆ ತಿರುಪತಿ ಅಷ್ಟೇನು ಕ್ಯೂ ಇರಲಿಲ್ಲ. ವೆಂಕಟರಮಣ ಸೊ ಅಲ್ಲಿ ಕ್ಯೂ ದೊಡ್ಡದು, ಬಟ್ ಟೆಂಪಲ್ ಒಳಗಿನ ಅಂತ ಪರ ಏನು ದೊಡ್ಡದಿರ್ಲಿಲ್ಲ. ಬಟ್ ಇಲ್ಲಿ ಟೆಂಪಲ್ ಎಲ್ಲ ಒಳಗೆ ಭಾಳ ಅಂದ್ರೆ ಭಾಳ ದೊಡ್ಡದಿತ್ತು.
ಇದು.
ಕಂಬ ಅಂದ್ರೆ ಕಂಬಗಳು ಭಾರಿ ಇದ್ದು.
ಗೋವಿಂದರಾಜ ಟೆಂಪಲ್ ಅದು ದೊಡ್ಡದೇ, ಅದಕ್ಕಿಂತಲೂ ಇದು ದೊಡ್ಡದು, ಇದು ದೊಡ್ಡದನ.
ಅದು ದೊಡ್ಡದು. ಇದು ಮಾತ್ರ ಎಲ್ಲದಕ್ಕಿಂತ ನೋಡಕ್ ಚಂದ ಇತ್ತು ಒಳಗೆ ಟೆಂಪಲ್.
ಇಲ್ಲೇ ರಾಹು ಮತ್ತು ಕೇತು ದೋಷ ಇದ್ದವರು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಕೇತು ಕರ್ನಾಟಕ ಒಳಗ ಹೆಂಗ ನಮ್ದು ಸುಬ್ರಹ್ಮಣ್ಯ, ಸೊ ಅದೇ ರೀತಿ ಸೇಮ್ ಇಲ್ಲ ಆಂಧ್ರದೊಳಗ ನೋಡ್ರಿ.
ಅಲ್ಲೇ ಕುಜ ದೋಷ ಇದ್ದವರು, ಸರ್ಪ ದೋಷ ಇದ್ದವರು ಅಲ್ಲಿ ಪೂಜೆ ಮಾಡ್ತಾರೆ.
ಸರ್ಪದೋಷ.
ಇಲ್ಲಿ ರಾಹು ಕೇತು, ರಾಹು ಮತ್ತು ಕೇತು ಎರಡು ಇದ್ದವರು ಇಲ್ಲಿ ಏನಾರ ಪ್ರಾಬ್ಲಮ್ ಇದ್ರೆ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಅಲ್ಲಿ ದರ್ಶನ ತಗೊಂಡು ಹೋಗ್ತಾರೆ.
ಏನಾದ್ರು ದೋಷ ಅದು ಇದ್ರ ಸೊ ಆಂಧ್ರದವ್ರು ಇಲ್ಲಿ ಬಂದು ಆ ದೋಷ ಪರಿಹಾರ ಮಾಡ್ಕೊಂತಾರ ನೋಡ್ರಿ. ನಮ್ಮ ಕರ್ನಾಟಕದವರು ಸುಬ್ರಹ್ಮಣ್ಯಕ್ಕೆ ಹೋಗಿ ಎಲ್ಲ ದೋಷಗಳನ್ನ ಪರಿಹಾರ ಮಾಡ್ಕೊಂತಾರ. ಸೊ ಈ ರೀತಿಯಾಗಿ ಅದ್ರ ಒಳಗ್ ಟೆಂಪಲ್ ಮಾತ್ರ ಭಾರಿ ಇತ್ತು. ಕಂಬಗಳಂತೂ ನೋಡ್ತಕ್ಕದ್ದು ಅಷ್ಟು ಚಂದ ಇತ್ತು ನೋಡ್ರಿ. ಬಟ್ ಏನ್ ಮಾಡೋದು, ವಿಡಿಯೋ ಫೋಟೋ ಮೊಬೈಲ್ ಕಿತ್ತಿಟ್ಕೊಂಡ್ಬಿಡ್ತಾರೆ ಇಲ್ಲಿ ಹೊರಗ. ಸೊ ಅದ ಮೇನ್ ಪ್ರಾಬ್ಲಮ್. ಸೊ ಆ್ಯಂಡ್ ಊಟನೂ ಇತ್ತು, ಊಟನೂ ಭಾರಿ ಮಸ್ತ್ ಇತ್ತು. ಸೊ ಅನ್ನ ಸಾಂಬಾರ್, ತಿಳಿ ಸಾಂಬಾರು, ಮಜ್ಜಿಗೆ, ಸ್ವೀಟ್ ಪೊಂಗಲ್ ಎಲ್ಲ ಇತ್ತು. ಊಟ ಮಾಡ್ಕೊಂಡು ಬಂದ್ವಿ.
ಮಜ್ಜಿಗೆ ಕುಡ್ತೀರನ?
ಸೊ ಈಗ ಜಸ್ಟ್ ಹೊರಗೆ ಬಂದ್ವಿ ನೋಡ್ರಿ. ಸೊ ಇಲ್ಲಿ ಮಾವಿನಹಣ್ಣು, ಮಜ್ಜಿಗೆ ಸೊ ಎಲ್ಲ ಐತಿ. ನಾವು ಬಂದಾಗಿಂದ ಏನ್ ಟೆಂಪಲ್ಸ್ ಎಲ್ಲ ನೋಡಿಲ್ಲ ಫ್ರೆಂಡ್ಸ್, ಆ ಎಲ್ಲಾ ಟೆಂಪಲ್ಸ್ಗಿಂತ ಇದ ಟೆಂಪಲ್ ನನಗೆ ಭಾಳ ಇಷ್ಟ ಆಗಿದ್ದು ಅಂತಂದ್ರ ಅಷ್ಟು ಚಲೋ ಐತಿ ಒಳಗ.
ಏ ಬರ ಬರ.
ಕೆಲವೊಂದು ಟೆಂಪಲ್ ಹೆಂಗಿರ್ತಾವ ಅಂದ್ರ ಹೊರಗ್ ನೋಡಕ್ ಚಂದ ಇರ್ತಾವ, ಆದ್ರ ಒಳಗ ಅಂತ ಪರ ಏನ್ ದೊಡ್ಡದಿರಲ್ಲ. ಇದನ್ನು ಹೊರಗ್ ನೋಡಾಕ ಏನೂ ಇಲ್ಲ ಅನ್ನೋ ತರ ಅನ್ಸುತ್ತೆ.
ಈಗ ಇಲ್ಲಿ ಇಲ್ಲಿ ಹೊರಗೆ ನೋಡಿರ್ರಿ.
ಆದ್ರ ಮ್ಯಾಗ ಗೋಪುರ ಎಲ್ಲ ಅದಾವ ಬಿಡ್ರಿ, ಆದ್ರ ಒಳಗ್ ಮಾತ್ರ ಭಾರಿ ಐತಿ.
ಹಾ.
ನೋಡಿದ ತಕ್ಷಣ ಎಷ್ಟ್ ಚಂದ ಐತಿ, ವಾವ್ ಅನ್ನೋ ಫೀಲ್ ಐತಿ ನೋಡ್ರಿ, ಅಷ್ಟ್ ಚಂದ ಇತ್ತು. ದೊಡ್ಡದೈತಿ ಒಳಗೆಲ್ಲ. ಮತ್ತ್ ಹಂಗ ವಿಗ್ರಹನು ಹಂಗ ದೊಡ್ಡ ದೊಡ್ಡ ಇದ್ದು ಚೆನ್ನಾಗಿತ್ತು. ಅದ ಶನಿದೇವ, ರಾಹು, ಕೇತು ಎಲ್ಲ ಮೂರ್ತಿಗಳು ಎಲ್ಲ ಸೇಮ್ ಬಂಗಾರನ ಅಂದಿರ್ಬೇಕು, ಸೇಮ್ ಟು ಸೇಮ್ ಅದೇ ತರ ಐತಿ. ಏನ್ ಬಂಗಾರಲ್ಲೇ ಮಾಡ್ರೋ ಅಥವಾ ಹಿತ್ತಾಳಿದು ಮಾಡಿ ಗೋಲ್ಡನ್ ಪಾಲಿಶ್ ಮಾಡ್ರೋ ಏನೋ ಗೊತ್ತಿಲ್ಲ. ಮೇ ಬಿ ಹಂಗ ಇರ್ಬೋದು, ಹಿತ್ತಾಳಿದ್ ಮಾಡಿ ಗೋಲ್ಡನ್ ಪಾಲಿಶ್ ಮಾಡಿರ್ಬೋದು.
ಮಿರಿ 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 ಮಿಂಚಾಕ್ ಮತ್ತಿದ್ದು ಎಲ್ಲ ವಿಗ್ರಹಗಳೆಲ್ಲ. ಹಾಗೆದಂಗ್ರ ಪೂರಾ ಧ್ವನಿ ಹೋಗ್ಬಿಟ್ಟೈತಿ. ನೀವು ಈ ಸೈಡು ತಿರುಪತಿಗೆ ಟ್ರಿಪ್ ಬಂದಿದ್ರೆ ಅಂದ್ರೆ ಈ ಟೆಂಪಲ್ ಮಾತ್ರ ಮಿಸ್ ಮಾಡಕ್ ಹೋಗ್ಬೇಡ್ರಿ ಫ್ರೆಂಡ್ಸ್. ತಿರುಪತಿಯಿಂದ 30 ಕಿಲೋಮೀಟರ್ ಐತಿ ನೋಡ್ರಿ ರಾಹುಕೇತು ಟೆಂಪಲ್. ಸೊ ಬಂದು ವಿಸಿಟ್ ಮಾಡ್ರಿ ಅಂತ ಹೇಳ್ತೀನಿ. ಅಷ್ಟು ಚಲೋ ಐತಿ, ಊಟದ ವ್ಯವಸ್ಥೆನೂ ಐತಿ. ಸೊ ಊಟ ಗೀಟ ಮಾಡ್ಕೊಂಡು ದೇವ್ರ ದರ್ಶನ ತಗೊಂಡು ಹೋಗೋದು. ಇದು ಹೊಸದ ನೋಡ್ರಿ, ಇನ್ನು ಓಪನಿಂಗ್ ಇನ್ನೂ ಮಾಡಿಲ್ಲ ಅಂತ ಇದನ್ನ. ಸೊ ಈ ಸೈಡ್ ಯಾರನ್ನೂ ಬಿಡವಲ್ರಿ, ಯಾಕಂದ್ರೆ ಇದಿನ್ನೂ ವರ್ಕ್ ನಡ್ಯಾಕಂತೈತಿ. ಸೊ ಅಲ್ಲೇ ಹೇಳಿದ್ರು ಮ್ಯಾನೇಜ್ಮೆಂಟ್ನವರು, ಎಲ್ಲ ಸ್ಟಾಫ್ ಇರ್ತಾರಲ್ಲ, ಸೊ ಅವ್ರು ಹೇಳಿದ್ರು. ಇಲ್ಲಿ ಯಾವ ದೇವ್ರ ಐತಿ ಅಂತಂದು ಕೇಳಿದ್ವಿ. ಸೊ ಇದಿನ್ನೂ ಓಪನ್ ಇಲ್ಲ, ಇನ್ನೂ ವರ್ಕ್ ನಡ್ಯಾಕಂತೈತಿ ಅಂತಂದು ಹೇಳಿದ್ರು. ಹೊಸದ್ ಕಟ್ಸಕತ್ತಾರ ಅಂತ ನೋಡ್ರಿ ಇದು ಒಟ್ಟು. ಸೊ ನೆಕ್ಸ್ಟ್ ಇನ್ನು ಸ್ವಲ್ಪ ದಿನದಾಗ ಇಲ್ಲಿ ಯಾವ್ಯಾವ ದೇವ್ರು ನೋಡಕ್ ಸಿಗುತ್ತೇನೋ ಗೊತ್ತಿಲ್ಲ.
ಸೊ ಇಲ್ಲಿ ಕಾಳಹಸ್ತಿ ಮ್ಯಾಗ ಬೆಟ್ಟದ ಮ್ಯಾಗ ಶಿವನ್ ಸ್ಟ್ಯಾಚುಸ್ ಎಲ್ಲ ಕಾಣಕಂತಿದ್ದು. ಕೆಳಗೆ ನಿಂತು ರೋಡ್ ಮ್ಯಾಗ ನೋಡಿದಾಗ ಸೊ ಈಗೂ ಕಾಣತ್ತ. ಅಲ್ಲಿ ಮತ್ತು ನೋಡುವಂಥದ್ದು ಅದೇನು ಸ್ಟ್ಯಾಚುಸ್ ಏನು ಕೆಳಗೆ ನಿಂತು ಕಾಣ್ತಾವಲ್ಲ, ಸೊ ಅದಷ್ಟ ಐತೆ, ಮತ್ತು ಬೇರೆ ಏನೋ ನೋಡೋದೈತೆ ಏನೋ ಗೊತ್ತಿಲ್ಲ. ಹೋಗ್ಬೇಕು ಅಂತ ಅಂದ್ರೆ ಟೈಮ್ 2 ಗಂಟೆ ಆಗೈತಿ. ಸೊ ಸಿಕ್ಕಾಪಟ್ಟೆ ಬಿಸಿಲು, ಮಕ್ಕಳು ಒಲ್ಲೆನ್ನಕಂತಿದ್ರು. ಅಲ್ಲಿ ಹೋಗ್ಬೇಕು ಅಂತಂದ್ರೆ ಒಂದು ಬೆಳಗ್ಗೆ ಬೇಗ ಹೋಗ್ಬೇಕು, ಇಲ್ಲ ಅಂತ ಅಂದ್ರೆ ಸಂಜೆ ಮುಂದೆ ಹೋಗ್ಬೇಕು ನೋಡ್ರಿ. ಸಂಜೆ ಮುಂದೆ ಹೋಗ್ಬೇಕು ಅಂದ್ರೆ ನಮ್ಗೆ ಟೈಮ್ ಇಲ್ಲ, ಇನ್ನು 2 ತಾಸು ಅಷ್ಟು ಟೈಮ್ ಐತಿ. ಸೊ ಅಷ್ಟರೊಳಗೆ ಅದನ್ನು ಕವರ್ ಮಾಡ್ಕೊಂಡು ಬರೋಕ್ಕಾಗಂಗಿಲ್ಲ. ಸೊ ಬೇಡ ಬಿಡ ಅಂತೇಳಿ ಹೊರಟ್ವಿ.
ಇಲ್ಲಿ ಏನೈತೆ ಅಂತ ಇಲ್ಲಿ ಏನಿಲ್ಲ,
ಅಲ್ಲಿ ಹೋಗಿಲ್ಲ ಅವರು, ಅಲ್ಲಿ ಹೋಗಿಲ್ಲ, ಇಲ್ಲಿ ಹೋಗಿಲ್ಲ ಅವರು.
ಇಲ್ಲೆಲ್ಲ ಏನೈತನ. ಬಟ್ ಈಗ ಹೋಗ್ಬೇಕಂದ್ರ ನೋಡ್ರಿ ಬಿಸಿಲು ಐತಿ ಸಿಕ್ಕಾಪಟ್ಟೆ. ಇಲ್ಲಿ 200 ಮೆಟ್ಲು ಅದಾವ ನೋಡ್ರಿ, ಮೆಟ್ಲ ಹತ್ಕೊಂಡು ಹೋಗ್ಬೇಕು. ಹೋಗ್ಬೇಕಂತಂದ್ರ ಸಿಕ್ಕಾಪಟ್ಟೆ ಬಿಸಿಲು ಐತಿ. ಇನ್ನ 2 ಗಂಟೆನೂ ಆಗಿಲ್ಲ,
ನೀವು 2 ಗಂಟೆಗಿಲ್ಲ, ನೀವು ಇನ್ನೂ ಅಲ್ಲಿ ಹೋಗಿ ಔಟ್ ಆಗ್ಬೇಕಲ್ಲ.
ಬಿಸಿಲು ಐತಿ. ಬರ್ರಿ ಹೋಗುಂಬರ್ರಿ, ಬೇಡ ಬೇಡ ಹೋಗುಂಬರ್ರಿ, ಟೈಮ್ ಆಗೈತಲ್ಲ.
ಹಾ ನಡಿ ತಗೋ. ನೀರು ಸ್ನಾನ ಮಾಡ್ತಾರ.
ಏನಾರು ಇದು ಬೋರಣ ಅದ?
ಬೋರ್ವೆಲ್ ನೀರು. ಹಾಂ, ಬೋರ್ ನೀರಿದು.
ಹ್ಞೂ ಹ್ಞೂ.
ಅದು ನೀರು ಸರಿ ಬರಲ್ಲ. ಕೊಟ್ಟು ತೆಗಿಲೇ.
ನನಗ ಫೋನ್ ಐಸ್ ಕ್ರೀಮ್. ಸೊ ಇಲ್ಲಿ ಅಂಕರ ಭಯಂಕರ ಅಂದ್ರೆ ಭಯಂಕರ ಬಿಸಿಲು ಐತಿ ಫ್ರೆಂಡ್ಸ್. ಬಿಸಿಲು ತಡೆಯಕ್ ಹೋಗಲ್ಲ ಅಷ್ಟೈತಿ. ಸೊ ನಾವ್ ಬಂದು ಇವತ್ತಿಗೆ 4 ದಿನ ಆತು. ಸೊ ಈ 4 ದಿನದಾಗ ಒಟ್ಟು ಬಿಸಿಲು ಹತ್ತಿರ್ಲಿಲ್ಲ. ಸೊ ಇವತ್ತನ್ನ ಭಯಂಕರ ಬಿಸಿಲು ಹತ್ತಕತೈತಿ, ಅಷ್ಟು ಬಿಸಿಲು ಐತಿ ನೋಡ್ರಿ ಇಲ್ಲಿ.
ನಾವಲ್ಲ.
ಸೊ ಬಿಸಿಲು ಜಾಸ್ತಿ ಇರೋದ್ರಿಂದ ಏನಾದ್ರು ಕೋಲ್ಡ್ ಆಗಿರೋದು ಐಸ್ ಕ್ರೀಮ್ ತಿನ್ಬೇಕು ಅಂತ ಅನಿಸ್ತು ನೋಡ್ರಿ. ಸೊ ಮಕ್ಕಳನ್ನ ಐಸ್ ಕ್ರೀಮ್ ಅಂದ್ರು.
ಅಲ್ಲಿ ಹೋಗ್ಬೇಕಾ? ಆ ಸ್ಟಾಪಿಗೆ ಹಾಂ ಹಾಂ 5 ಮಿನಿಟ್ ಒಂದು ಹೋಗಿ.
ಬಸ್ ಬರ್ತದೆ. 5 ಮಿನಿಟ್ಸ್.
ಸೊ ಎಲ್ಲರೂ ಈಗ ಐಸ್ ಕ್ರೀಮ್ ತಗೊಂಡು ಇಲ್ಲಿ ಅಂಗಡಿ ಹೋಗೋಣ, ಒಂದು 5 ನಿಮಿಷ ಕುಂತು ರೆಸ್ಟ್ ಮಾಡಿ ಮತ್ತು ಹೋದ್ರಾತು ಅಂತೇಳಿ ಐಸ್ ಕ್ರೀಮ್ ತಿನ್ನಕ್ಕಂತ ನೋಡ್ರಿ. 5 ನಿಮಿಷಕ್ಕೊಂದು ಬಸ್ ಅದಾವಂತ, ಬಸ್ಸಿಂದ ಏನು ಪ್ರಾಬ್ಲಮ್ ಇಲ್ಲ ಇಲ್ಲಿ. ಸೊ ಆರಾಮಾಗಿ ಹೋಗ್ಬೋದು. 5 ನಿಮಿಷಕ್ಕೊಂದು ಮ್ಯಾಗ ಮ್ಯಾಗ ಒಂದು ಬಸ್ ಪಾಸ್ ಆಗೋಣ ನೆಕ್ಸ್ಟ್ ಬಸ್ ಬಂದ ಬಿಡ್ತೈತಿ ತಿರುಪತಿಗೆ. ಸೊ 30 ಕಿಲೋಮೀಟ್ರ್, 30ನ ಕೆಲವೊಬ್ರು 30 ಕಿಲೋಮೀಟ್ರ್ ಅಂತಂದ್ರು ತಿರುಪತಿಯಿಂದ ಕಾಳಹಸ್ತಿಗೆ, ಇನ್ನು ಕೆಲವರು 40 ಕಿಲೋಮೀಟ್ರ್ ಅಂತಂದ್ರು. ಸೊ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳಕ್ಕಂತಿದ್ರು ನೋಡ್ರಿ. ಸೊ 35 45 ಗೊತ್ತಿಲ್ಲ, ಒಟ್ಟು ಒಂದು ತಾಸು ಬೇಕಾಗ್ತದೆ ತಿರುಪತಿಯಿಂದ ಕಾಳಹಸ್ತಿಗೆ ಬರಾಕ. ಸೊ ಆರಾಮಾಗಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೋದು. ಟೆಂಪಲ್ ಮಾತ್ರ ಭಾರಿ ಐತಿ ಫ್ರೆಂಡ್ಸ್. ಸೊ ನೀವೇನಾದ್ರು ತಿರುಪತಿಗೆ ಬಂದಿದ್ರ ಅಂದ್ರೆ ಸೊ ಮಸ್ಟ್ ವಿಸಿಟ್ ಮಾಡ್ರಿ. ಬಟ್ ಏನಂದ್ರೆ ಈ ಟೆಂಪಲ್ ವಿಸಿಟ್ ಮಾಡಿಂದ ನಾವು ನೆಕ್ಸ್ಟ್ ಯಾವುದೇ ರೀತಿ ಟೆಂಪಲ್ ನೋಡುವಂಗಿಲ್ಲ. ಸೊ ಯಾವ ಊರಿಗೂ ಹೋಗೋಂಗಿಲ್ಲ. ಇಲ್ಲಿಂದ ಸೀದಾ ನಾವು ನಮ್ಮ ಊರಿಗೂ ಹೋಗ್ಬೇಕಾಗತ್ತ, ನಮ್ಮ ಮನೆಗೆನ. ಸೊ ಯಾರ ಮನೆಗಳಿಗೂ ಹೋಗಂಗಿಲ್ಲ, ಯಾವ ಊರಿಗೂ ಹೋಗಂಗಿಲ್ಲ ಅಂತ. ಸೊ ಇದೊಂದು ನಮ್ಗೆ ಗೊತ್ತಿರೋವಂಥದ್ದು. ಸೊ ಹಂಗಾಗಿ ಇದ ಟೆಂಪಲ್ ನಾವು ಲಾಸ್ಟ್ ಈಗ ನೋಡ್ಕೊಂಡು ಇಲ್ಲಿಂದ ಈಗ ಸೀದಾ ನಾವು ಬೆಳಗಾವಿಗೆನ ಹೋಗ್ತೀವಿ. So Tirupati last trip vlog ಆಗಿರ್ತೈತಿ ನೋಡ್ರಿ. ಈಗ ನೆಕ್ಸ್ಟ್ ನಾವು ರಿಟರ್ನ್ ಬೆಳಗಾವಿ ಜರ್ನಿ ವ್ಲಾಗ್ ಬರುತ್ತೆ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ತಿರುಪತಿ ಬಂದ್ವಿ. ಟೈಮು 3:15 ಐತಿ. ಒಂದು ತಾಸು ಬೇಕು ನೋಡ್ರಿ ಕಾಳಹಸ್ತಿಯಿಂದ ತಿರುಪತಿ ಬರಕ. ಒಂದು ತಾಸು, ಒಂದು ತಾಸಿನಾಗ ಒಂದು 10 ನಿಮಿಷ ಇಷ್ಟು ಬೇಕು ನೋಡ್ರಿ. ಸೊ ಇಲ್ಲಿಂದ ಈಗ ಸೀದಾ ನಾ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತು ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಮತ್ತು ಸೀದಾ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು. ಟ್ರೈನ್ ಎಷ್ಟು ಗಂಟೆಗೆ ಅದನ್ನು ಕೇಳಬೇಕು. 6 ಗಂಟೆ 6:30ಗೆನ ಐತಂತಿದ್ರು ಹಸ್ಬೆಂಡ್ ಅವರು ಟ್ರೈನು ಬೆಳಗಾವಿಗೆ. ಸೊ ಬರ್ರಿ, ಟೈಮ್ ಇಲ್ಲ. ಎಷ್ಟು ಜಲ್ದಿ ಹೋಗ್ಬೇಕು ದಿನ. ಈಗ ನಿನ್ನೆಲ್ಲ ಮಾಡಿ ಬಂದಂಗೆ ಈ ತಿರುಪತಿಗೆ. ಸೊ ನೋಡ್ರಿ ಎಷ್ಟು ಜಲ್ದಿ ಹೋಯ್ತು. ಒಟ್ಟ ತಿರುಪತಿ ಟ್ರಿಪ್ ಮಾಡಿದ್ವಿ ಸ್ನೇಹಿತರೆ. ಹೆಂಗಿತ್ತು?
ಮಸ್ತ್.
ಮಸ್ತ್ ಇತ್ತು. ಯಾವ್ದು ಇಷ್ಟ ಆಯ್ತು ನಿನಗೆ?
ಈಗ ಹೋಗಿದ್ವಲ್ಲ, ಅದ ಭಾಳ ಇಷ್ಟ.
ಈಗ ಹೋಗಿದ್ರಲ್ಲ, ಅದ ಭಾಳ ಇಷ್ಟ ಆಯ್ತು.
ಎಲ್ಲರಿಗಿಂತ ಡಿಸೈನ್.
ನಮ್ಮ ತಂಗಿನ ಹಿಂಗೆ ಮಾತಾಡ್ಸಿದ್ರು ವೇಸ್ಟ್ ನೋಡ್ರಿ, ಯಾಕಂದ್ರೆ ವಾಯ್ಸ ಕೇಳ್ಸಂಗಿಲ್ಲ. ನಂದಿನ್ನೂ ಒಂದು ಈಟ್ರ ಮಾತಾಡ್ಬೋದು, ಇಷ್ಟು ವಾಯ್ಸ್ ಐತಿ. ನಮ್ಮ ತಂಗಿದ ಓಟು ವಾಯ್ಸ್ ಆಗೈತಿ. ಬರ್ರಿ, ಈಗ ತಮ್ಮಗ ಆರಾಮಾಗೈತೆ ಅಂತ, ತಮ್ಮಗೆ ಪರವಾಗಿಲ್ಲ ಅಂತ ಫೋನ್ ಮಾಡಿದ್ವಿ.
ನಡಿ ಬಾ.
ಸೊ ಇಲ್ಲೇನು ಸ್ಟ್ಯಾಚು ಐತಲ್ಲ ಫ್ರೆಂಡ್ಸ್, ಆ ಸ್ಟ್ಯಾಚು ಹಿಂದನ ಕಲ್ಯಾಣ್ ರೆಸಿಡೆನ್ಸಿ ಅಂತ ಏನೈತಲ್ಲ, ಸೊ ಅಲ್ಲೇ ಐತೆ ನೋಡ್ರಿ ಈಗ ರೂಮ್ ನಮ್ದು. ಸರ್ಕಲ್ ಇದು.
ಸೊ ನೋಡ್ರಿ, ರೂಮ್ ಬಂತು, ಹೋಟೆಲ್.
ಏಟ ಟೈಮು?
3:20.
ಓ, ಟೈಮ್ ಆಗೇ ಬಿಟ್ಟತ್ ನೋಡ್ರಿ.
ಮತ್ತು ಟೈಮ್ ಇಲ್ಲೀಗ ಜಲ್ದಿ ರೆಡಿ ಆಗ್ಬೇಕು.
ನೋಡಿ.
ತೆಗಿರ್ತಾರ ತಡಿ. ಎಲ್ಲೋಗ್ಯಾನ?
ಮಕ್ಕೊಂದಾನ.
ಹಾಂ,
ಮಕ್ಕೊಂದಾನ.
ತಳ ಮುಕ್ಕೊಂದ.
ಮ್ಯಾಲೆ ಮಕ್ಕೊಂದ, ನನಗೂ ಮೈ ಬೇನೆ ತಳ ಮಕ್ಕೊಂದ.
ನೀನು ತಳಗ ಮುಕ್ಕೊಂಡಿ
ನಾವು ತಳಗ ಮಕ್ಕೊಂದ್ವಿ.
ಇಲ್ಲೇ. ಮಸ್ತ್ ನಿದ್ದೆ ಆಗಿರ್ಬೇಕು ಇವತ್ತು ನಮ್ಮ ಒಂದು.
ಇಲ್ಲ, ತಳಗ ಮಕ್ಕೊಂಡಿ ನಾನು. ಇಪ್ಪತ್ತ ನಾನು ಇಲ್ಲಿ ಮುಳ್ಳಾಡಿನಿ, ಮತ್ತೆ ಈಗ ಅಲ್ಲಿ ಕುಂತಿದ್ನಿ ನಾನು.
ಟೈಮ್ ಇಲ್ಲ, ರೆಡಿ ಆಗ್ರಿ, ಬ್ಯಾಗ್ ಪ್ಯಾಕ್ ಮಾಡ್ಕೊರಿ.
ಯಾಕದವಲ್ಲ ಏಟ ಟೈಮ್?
ಟೈಮ್ 3:20 ಆಗೈತಿ. ಇಲ್ಲಿ ಎಷ್ಟಕ್ಕೆ ಬಿಡುದನ ಈಗ? ಬಿಡುದನ ಈಗ?
ಹ್ಞೂ, ಹೋಗೋದ್ರಿ.
ಅಲ್ಲಿ ಬಂತು.
ಅಯ್ಯಯ್ಯೋ.
ಇವತ್ತು ನೋಡ್ಕೊಂಡೇನು?
ತಿರುಪತಿ ತಿರುಮಲ ಕೊಟ್ಟಾನ ಅಲ್ಲ.
ನಮ್ಮ ಅರ್ವಿನ ಅಲ್ಲಿ ಬಿದ್ದು ಬರಕಂತೈತಿ ನೋಡ್ರಿ. ಈಗ ಒಂದು ಅಲ್ಲ ದೊಡ್ಡಲ್ಲು
ಹ್ಞೂ, ಹೆಂಗೆ ಚಂದತೆ?
ಚಂದಿತ್ತು.
ಹ್ಞೂ.
ಈಗ ಇಷ್ಟು ದಿನ ಏನು ನೋಡಿವಲ್ಲ ಅಷ್ಟು, ಅದು ಅಷ್ಟ್ರಕ್ಕಿಂತ ಒನ್ ನಂಬರ್
ಹ್ಞೂ.
ಕರೆನ ದೊಡ್ಡ ದೊಡ್ಡ ಕಂಬ.
ಅಷ್ಟು ಚಲೋ ಇತ್ತು, ದೊಡ್ಡದಿತ್ತು. ವಿಡಿಯೋ ಮಾಡೋದಿತ್ತಂದ್ರೆ ತೋರಿಸ್ತಿದ್ದೆ.
ಹ್ಞೂ. ಎರಡು ಎರಡು ದೇವ್ರಿಗೆ ಬೇರೆ, ಒಂದೇ ದೇವ್ರಿಗೆ?
ಒಂದ.
ಒಂದದವರೆಗೇನ ಅಲ್ಲಿ ಒಂದು ತಾಸು ಕ್ಯೂ ಇತ್ತೇವ.
ಒಂದೊಂದು ತಾಸಿಂದ ಹೋಗುತ್ತೆ, ಒಂದು ತಾಸು ಬರುತ್ತೆ ಅಂತ.
ಹೋಗಕ್ಕೆ ಒಂದು ತಾಸು, ಬರಕ್ಕೆ ಒಂದು ತಾಸು. ಅಲ್ಲಿ ಕ್ಯೂ ಒಳಗೆ ದರ್ಶನ ಅದು ಒಂದು ತಾಸು, ಮತ್ತು ಪ್ರಸಾದಕ್ಕೆ ಒಂದು ತಾಸು. ಚಲೋ ಇತ್ತು.
ಹ್ಞೂ, ಪ್ರಸಾದ ಅಲ್ಲಿ ಇಲ್ಲಿ ಹಂಗ.
ದೊಡ್ಡದೈತಿ ದೇವಸ್ಥಾನ. ಒಳಗೇನು ತಪ್ಪರ ಏನು ಇರಕ್ಕಿಲ್ಲ ಬಿಡು ಅಂತ ಅನಿಸ್ತೈತಿ ಹೊರಗೆ ನೋಡಾಕ. ಒಳಗೆ ದೊಡ್ಡದೈತಿ ದೇವಸ್ಥಾನ. ಕಂಬ ಅಂಕರ್ ನೋಡ್ತಕ್ಕದ್ದು ಅಷ್ಟು ಚಂದ ಅದ ಕಂಬ.
ಹ್ಞೂ.
ಕಂಬನ ಕಂಬ ಗುಡಿ ತುಂಬ.
ಹ್ಞೂ.
ಓ ಮತ್ತು ದೇವ್ರ ಮೂರ್ತಿನ ಪೂರ ಬಂಗಾರನ ಅನ್ಸ್ಬೇಕು ಅಷ್ಟು ಹಂಗಿದ್ದು ದೇವ್ರ ಮೂರ್ತಿ. ಪಳ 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 ಹೊಳ್ಯಾಕತ್ತಿದ್ದು.
ಹ್ಞೂ.
ಎಲ್ಲ ಮುಕ್ಕೊಂಡ ಇನ್ನು.
ತಳ ಮುಖನ.
ವಿಷ್ಣು ಮಕ್ಕೊಂಡಾನಲ್ಲ, ಇದಕ್ಕಿಂತಲೂ ಗುಡಿ ಡಿಸೈನ್ ಇತ್ತು, ಒಳಗೆ ದೊಡ್ಡದಿತ್ತು.
ಹಾಂ. ಹ್ಞೂ.
ಚಂದಿತ್ತು. ವೆಂಕಟರಮಣ ಫುಲ್ ಬಂಗಾರದಾಗ ಇರ್ತಾನ ಬಿಡು. ಅವ್ರ ಗುಡಿಗೆ ಒಳಗ ಅಂತ ಏನು ಕಂಬ ಗಿಂಬ ಹಿಂಗಿರ್ಲಿಲ್ಲ ತಿರುಪತಿ ಒಳಗಾದ್ರ. ಆದ್ರೆ ಅದ್ರ ಕ್ಯೂ ಒಟ್ಟ ದೊಡ್ಡದ ಅದ್ರದ್ದು ತಿರುಪತಿದು.
ಹ್ಞೂ.
ಇದು ಭಾರಿ ಚಂದ ಇತ್ತು.
ಊಟ ಅಲ್ಲಿ ಅದ?
ಹಾಂ,
ಊಟ.
ಅಲ್ಲಿ ಹುಗ್ಗಿ.
ಊಟ ಅದು ಚಲೋ ಐತೆ. ಅನ್ನ ಸಾರು, ಹುಗ್ಗಿ, ಮಜ್ಜಿಗೆ, ರಸಮ್ಮ,
ಮುಗೀತಾ? ಹ್ಞೂ, ಚಲೋ ಆತ್ ಬಿಡು.
ಎರಡು ಥರ ಸಾಂಬಾರು.
ಎರಡು ಥರ ಸಾಂಬಾರು,
ಕ್ಯಾಬೇಜ್.
ಹಾಕೊಂಡು ತಿನ್ನೋದು ಒಲ್ಲೆ ಅಂದಕ್ಕೆ.
ಎರಡು ಎರಡು ಥರ ಪಲ್ಯ, ಎರಡು ಥರ ಪಲ್ಯ.
ಹುಗ್ಗಿ ಒಂದಂದೆ. ಹ್ಞೂ.
ರಸಮ್ ಇತ್ತು, ಅದನ್ನ ಹಾಕೊಂಡು ತಿನ್ನೋದು ತಿನ್ನಿಲ್ಲ.
ಸೊ ಈಗ ನೋಡ್ರಿ, ಬ್ಯಾಗ್ ಪ್ಯಾಕಿಂಗ್ ಮಾಡಕತ್ತೀವಿ.
ಹಾಕಂದ
ಗಾಡಿ ಸಡಗರ ಅಲ್ಲೂ ಗಾಡಿ ಸಡಗರಣ ಹತ್ತೈತಾವ ಯಾವ.
ಹಾಕೋ ಇಕ್ಕೋ.
ಹ್ಞೂ.
ಈಗ ಗುಡಿ ನೋಡಕ್ ಹೋಗಿವಲ್ಲ ಅಲ್ಲಿ ದೇವಸ್ಥಾನಕ್ಕೆ ಕಾಳಹಸ್ತಿಗೆ.
ಅಲ್ಲಿ ಅಲ್ಲಿ ಅದಾನ.
ಮನೆಗೆ ಹೋಗೊಂಬರ್ರಿ ಜಲ್ದಿ.
ಮನೆಗೆ ಹೋಗ್ಬರ್ರಿ.
ನನ್ನ ಗಾಡಿ ಗಾಡಿ ಬಿಟ್ಟು ಬಂದಿದ್ದೆ ನಾನು.
ಆಟ ಆಡ್ಬೇಕು ನಾನು ಅಲ್ಲಿ. ಅದು ಸಡಗರ ಹತ್ತೈತಿ ಇವಾಗ. ಅದು ಮೂರಿಲ್ಲಾರ್ದ ಹೆಂಗೆ ಹೋಯ್ತಾನೋ ಇಲ್ಲಿ ಬೆಳಗಾವ್ಕ. ಈಗ ತಗೊಂಡ 600 ರೂಪಾಯಿ ಬಡದು.
ಗದ್ಲಿರುತ್ತ.
ತಗೋ ಬಯ್ಯ ಕಜ್ಜಾಯ.
ಮಬ್ಬಿನಾಗ ಹೋಗಿ ಏಳು ಹೂವು ಹರಿದು ಇದು ಮಾಡ್ಬೇಕು.
ಯಾವ ಇಡೀ. ಕಜ್ಜಾಯ ನೋಡು, ದಕ್ಷಿಣ ಕರ್ನಾಟಕ ಸ್ಪೆಷಲ್.
ನೋಡು.
ಹೆಂಗದವ್ರಿ ಕಜ್ಜಾಯ?
ಚಲೋ ಅದಾವ.
ತಿನ್ನಂಗ.
ಹ್ಮ್ ಹ್ಮ್ ಕೈಲಿ.
ಸುಮಿತ್ರ ಎಲ್ಲ ಹುಡ್ಕಾಡ್ಬೇಕತ್ತ ಇಲ್ಲೇ ಕೂತ.
ಬರ್ಬಾರ್ದು ಬರ್ಬಾರ್ದು ಸಲ ನಾವೇ ಹೋಳಿಗೆ ಮಾಡ್ತೇವೆ.
ನೆನೆ ಹೋಳಿಗೆ ಬೆಂಗಳೂರಿನಾಗ ಅವಾಗ ತಿಂದಿದ್ದು ನೋಡಿ ಅವನು. ಸ್ಕೂಲ್ನಾಗ ಫ್ರೆಂಡ್ಸ್ ತಂದಿದ್ರು, ಅವಾಗ ತಿಂದಾಕ ಈಗ ತಿನ್ನಾಕತ್ತೀನಿ.
ತಿಂದೆ ನಾನು.
ಅದು ಜೇನು ಕಡೆ ನೋಡಿ ಬೇವಿನ ಗಿಡದಾಗ.
ಹ್ಞೂ.
ಇಲ್ಲ ಇದು ಕಾಣಕತ್ತೈತಿ.
ಏನು?
ಬೆಳಗಾದಾಗ ಅದೀವಿ ಅಂತ ತಿಳ್ಕೊಂಡ ನಾನು.
ಅಲ್ಲಪ್ಪ.
ನಾನು ತಿರುಪತಿ ಇದ್ದೀವಿ.
ಇಲ್ಲೇ ತಿರುಪತಿ ಆಗದೀವಪ್ಪ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗೆಲ್ಲ ರೆಡಿ ಆದ್ವಿ.
ಹಂಗೆ ಮಾಡ್ಕೊಂತ
ಸೊ ಈಗ ರೂಮ್ ಚೆಕ್ಔಟ್ ಮಾಡಬೇಕು.
ಯಾರು ಮನೆಯಿಂದ.
ನೀರು ತುಂಬ್ಕೊಂಡು ಹೋಗ್ಬೇಕು. ಇವ್ನು ಇನ್ನೂ ಇಟ್ಕೊಂಡೆ ನನ್ನ ಬ್ಯಾಗ್ನಾಗ. ಇವನೇ ಆಡಿ ಕಡೆಗೆ ಇಟ್ರಿ.
ಈಗ ಕೊಟ್ಟ ಗುಳಪ್ಪ.
ಬ್ಯಾಗ್ ಇಟ್ಕೋರಿ, ತಗೋ ನೋಡ್ರಿ.
ನಮ್ಮ ಊರ್ದಾಗ ನೋಡು.
ಏನದ ನೋಡ್ರಿ.
ನಿನ್ ಫೋನ್.
ಹಂಗೇನ?
ಎಲ್ಲ ಕಟ್ಟದ್ ಬಿಡ್ಕ.
ಫೋನ್ ಇಲ್ಲಿ ಇಟ್ಟಿರ್ತಿಲ್ಲ, ಇಲ್ಲಿ ಇಟ್ಟಿದ್ನಲ್ಲ.
ಇಟ್ಟಿ.
ಈಗ ಅದ ಯಾವಾಗ ಚಂಬಸ್ ಹಚ್ಚಿಲ್ಲ, ಚಂಬಸ್ ನಾಳೆ ಹಾಕ್ತೀನಿ ಅಂದ.
ಹೋಗು, ನೋಡಿಲ್ಲ ನಾನು.
ಹ್ಞೂ.